ನಮ್ಮನೆ ಯುವರಾಣಿ ಧಾರಾವಾಹಿಯಲ್ಲಿ ಮೀರಾ ಪಾತ್ರದ ಮೂಲಕ ಅತಿ ಹೆಚ್ಚು ಜನಪ್ರಿಯತೆ ಪಡೆದಿದ್ದ ನಟಿ ಅಂಕಿತಾ ಅಮರ್ಗೆ ಬಿಗ್ ಆಫರ್ ಸಿಕ್ಕಿದೆ. ಅದು ಕೂಡ ರಿಯಲ್ ಸ್ಟಾರ್ ಉಪೇಂದ್ರ ಜೊತೆ ನಟಿಸುವ ಅದೃಷ್ಟ. ಸೀರಿಯಲ್ ಬಳಿಕ Ankitha amar ರಕ್ಷಿತ್ ಶೆಟ್ಟಿ ನಿರ್ಮಾಣದ ಇಬ್ಬನಿ ತಬ್ಬಿದ ಇಳೆಯಲಿ ಸಿನಿಮಾದಲ್ಲಿ ನಾಯಕಿಯಾಗುವ ಮೂಲಕ ಚಂದನವನಕ್ಕೆ ಎಂಟ್ರಿ ಕೊಟ್ಟಿದ್ರು. ಎದೆ ತುಂಬಿ ಹಾಡುವೆನು ಶೋನಲ್ಲಿ ಆಂಕರ್ ಆಗಿ ಕೂಡ ಕಾಣಿಸಿಕೊಂಡಿದ್ರು. ಇದಾದ ಬಳಿಕ ತೆಲುಗು, ಕನ್ನಡ ಸೇರಿ ಅನೇಕ ರಿಯಾಲಿಟಿ ಶೋ ಧಾರಾವಾಹಿಯಲ್ಲಿ ಕೂಡ ಕಾಣಿಸಿಕೊಂಡಿದ್ರು. ಇನ್ನು ಅಂಕಿತಾ ಅವರು ಪುಟ್ಟಗೌರಿ ಮದುವೆಯಲ್ಲಿ ನಾಯಕನ ಅಕ್ಕನ ಪಾತ್ರದಲ್ಲೂ ಕೂಡ ಮಿಂಚಿದ್ರು. ಆದ್ರೆ ಅಷ್ಟರ ಮಟ್ಟಿಗೆ ಕಾಣಿಸಿಕೊಂಡಿರ್ಲಿಲ್ಲ. ಇನ್ನು ನಾಗಣ್ಣ ನಿರ್ದೇಶನ ಮಾಡುತ್ತಿರುವ ಭಾರ್ಗವ ಸಿನಿಮಾದಲ್ಲಿ ಉಪೇಂದ್ರಗೆ ನಾಯಕಿ ಆಗಲಿದ್ದಾರೆ ಅಂಕಿತಾ ಅಮರ್. ಇಬ್ಬನಿ ತಬ್ಬಿದ ಇಳಿಯಲಿ ಸಿನಿಮಾದಲ್ಲಿ ಅಂಕಿತಾ ಅಭಿನಯ ನೋಡಿ ಮೆಚ್ಚಿಕೊಂಡಿರುವಂತಹ ಉಪೇಂದ್ರ ಅವರು ಭಾರ್ಗವ ಸಿನಿಮಾದಲ್ಲಿ ಇವರೇ ಇರ್ಲಿ ಅಂದಿದ್ದಾರಂತೆ. ಸದ್ಯ ನಟಿ Ankitha amar ಸಂಭ್ರಮ ವ್ಯಕ್ತಪಡಿಸಿದ್ದಾರೆ. Ankitha amar ಅವರು ಶೈನ್ ಶೆಟ್ಟಿ ಜೊತೆಗೆ ಜಸ್ಟ್ ಮ್ಯಾರಿಡ್ ಸಿನಿಮಾದಲ್ಲಿ ಕೂಡ ನಟಿಸಿದ್ರು. ಈ ಸಿನಿಮಾ ಈ ವರ್ಷ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಇನ್ನು ಸನ್ ಆಫ್ ಸತ್ಯ ಹರಿಶ್ಚಂದ್ರ ಸಿನಿಮಾದಲ್ಲೂ ಕೂಡ ಅಂಕಿತಾ ಅವರು ನಟಿಸಿದ್ದಾರೆ. ಇದೀಗ ಭಾರ್ಗವ ಸಿನಿಮಾದಲ್ಲಿ ಕೂಡ ನಟಿಸುವ ಅವಕಾಶ ಸಿಕ್ಕಿದ್ದು ಅಭಿಮಾನಿಗಳು ಕೂಡ ಸಂತಸ ಪಟ್ಟಿದ್ದಾರೆ. ಸಕಲ ಕಲಾ ವಲ್ಲಭೆ ಈ Ankitha amar. ಹಾಡ್ತಾರೆ, ಕುಣಿತಾರೆ, ಆಕ್ಟಿಂಗ್ ಮಾಡ್ತಾರೆ. ಎಷ್ಟೆಲ್ಲ ಟ್ಯಾಲೆಂಟ್ ಇದ್ರೂ ಕೂಡ ಬಹಳ ಸರಳವಾಗಿದ್ದಾರೆ ಅಂಕಿತಾ ಅವರು. ಇದೇ ಇವರನ್ನ ಇನ್ನಷ್ಟು ಯಶಸ್ಸಿನತ್ತ ಸಾಗಿಸ್ತಾ ಇದೆ.